Hi, hello, ನಮಸ್ಕಾರ ರೀ ಎಲ್ಲರಿಗೂ. ಶ್ರೀ ತೇಜ್ ಕನ್ನಡ ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತಿಂದು Secend Day Pooja ಇದೆ. ಅಂದರೆ ಇದು ಸಂಡೇ ಲಾಗ್ ಆಗಿರುತ್ತೆ. ಸ್ವಲ್ಪ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ Secend Day Pooja ನಾನು ಯಾವ ಥರ ಮಾಡಿದೆ ಅದನ್ನು ನೋಡಿ. ಫಸ್ಟ್ ಡೇ ನಾನು ಯಾವ ಥರ ಮಾಡಿರ್ತೀವಲ್ಲ ಪೂಜೆ, ಸೆಕೆಂಡ್ ಡೇನೂ ಅದೇ ಥರ ಮಾಡಬೇಕು. ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಕಂಟಿನ್ಯೂಯಸ್ ಆಗಿ 21 ಡೇಸ್ ಇದೇ ಥರ ಪೂಜೆ ಮಾಡಬೇಕು. ಅಂದರೆ ಮೊದಲನೇ ದಿನ ನಾವು ಏನು ಏರ್ಸಿರ್ತೀವಲ್ಲ ಗಣೇಶನಿಗೆ, ಆ ಹೂವೆಲ್ಲ ಅಲ್ಲೇ ಇರಬೇಕು. ಹೂವಾಗಲಿ, ಪತ್ರೆ ಆಗಲಿ, ಕರಿಕೆ ಆಗಲಿ, ನೀವು ಏನು ಹಾಕಿರ್ತೀರಲ್ಲ ಅದು ಯಾವುದನ್ನು ತೆಗಿಬಾರ್ದು. ಅದು ಬುಟ್ಟಿಯೊಳಗೆ, ಅದು ಪ್ಲೇಟ್ ಒಳಗನೆ ಹಾಗೆ ಇರಬೇಕು. ನಾನಿಲ್ಲಿ ನೋಡಿ ಎಲ್ಲನೂ ಸೈಡಿಗೆ ಸರಿಸ್ಕೊಂಡು ಅಲ್ಲೇ ನೀರು, ಕುಂಕುಮಾರ್ಚನೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇ ಥರ ನೀವು ಗಣೇಶ ವಿಗ್ರಹ ಇದ್ದರೆ ಅಥವಾ ಅಡಿಕೆ ಬಟ್ಟ ನೀವು ಇಟ್ಟಿದ್ರೆ ಅಂದರೆ ಅದನ್ನಲ್ಲೇ ಗಣೇಶನ ವಿಗ್ರಹ ಕಾಣಿಸ್ಕೊಳ್ಳೋ ಥರ ನೀವು ಅದು ಸೈಡಿಗೆಲ್ಲ ಹೂವು, ಇದನ್ನು ಪತ್ರೆ ಎಲ್ಲ ಸೈಡಿಗೆ ಹಾಕ್ಕೋಬೇಕು. ಸೈಡಿಗೆ ಹಾಕ್ಕೊಂಡು ನೀವು ಪೂಜೆನ ಶುರು ಮಾಡಬೇಕು. ನಾನಿಲ್ಲಿ ಅದೇ ಥರ ಮಾಡಿದ್ದೀನಿ. ನೀವು ಇದೇ ರೀತಿ 21 ಡೇಸ್ ಇದೇ ರೀತಿ ಪೂಜೆ ಮಾಡಬೇಕು. ಅದರಲ್ಲಿ ಯಾವುದೇ ಹೂವಾಗಲಿ ಯಾವುದೇ ಇದನ್ನಾಗಲಿ ಎತ್ತಿಡೋ ಹಾಗಿಲ್ಲ ಹೊರಗಡೆ, ಅವು ಅದರಲ್ಲೇ ಇರಬೇಕು. 21 ಡೇಸ್ಗೆ ಇದನ್ನೆಲ್ಲ ಎತ್ತಿ ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೊಂಡು ಸಾಯಂಕಾಲ ಹೋಗಿ ವಿಸರ್ಜನೆ ಮಾಡಬೇಕು. ಹೌದಾ? ಈ 21 ಡೇಸ್ ನಾವು ಇದೇ ಥರ ಪೂಜೆ ಮಾಡ್ತಾಯಿರ್ತೀನಿ. ಇಲ್ಲಿ ನೋಡಿ, ನಾನು ಫಸ್ಟ್ ಡೇ ಒಳಗೆ ಫಸ್ಟು ಹೂವನ್ನು ಏರಿಸ್ತಿದ್ದೆ, ಆಮೇಲೆ ಪತ್ರೆ ಹಾಕಿದ್ದೆ, ಪತ್ರೆ ಏರಿಸಿದ್ದೆ. ಇವತ್ತೇನು ಮಾಡ್ತಾಯಿದ್ದೀನಿ ಸೆಕೆಂಡ್ ಡೇ ಒಳಗೆ ಮೊದಲು ಪತ್ರೆ ಹೂವನ್ನು ಏರಿಸ್ಕೊಂಡು ನಂತರ ಸೆಕೆಂಡ್ ಡೇ ದಿವಸ ಹೂವನ್ನು ಏರಿಸ್ಕೊಳ್ತಾ ಇದ್ದೀನಿ. ಹೌದಾ? ನಿಮಗೆ ಯಾವ್ದು ಸರಿ ಅನ್ಸುತ್ತೆ, ಇದು ಅನುಕೂಲ ಆಗುತ್ತಲ್ಲ ಆ ಥರ. ಅಂದರೆ ನಾನು ಒಂದು ದಿವಸ ಹಾಗೆ ಒಂದು ದಿನ ಈ ಥರ ಮಾಡಿರ್ತೀನಿ, ಚಂದ ಅನ್ಸುತ್ತೆ. ಹೂವು ನೋಡಿ ಎಷ್ಟು ರೆಡ್ ರೆಡ್ ಆಗಿದೆ. ಈ ಥರ ನೀವು ಪ್ರತಿಯೊಂದನ್ನು ಇದೇ ಥರ ಡೈಲಿ 21 ಡೇಸ್ ಇದೇ ಥರ ಪೂಜೆ ಮಾಡಬೇಕು. ಇವಾಗ ಪೂಜೆನ ಪೂರ್ತಿಯಾಗಿ ನೋಡಿ.
विषश्चिद्वरदो नादोन्नादभिन्नबलाहकः वराहरदनो मृत्युञ्जयो व्याघ्राजिनां परः। इच्छाशक्तिधरो देवत्रातो दैत्यविमर्दनः। शम्भुवक्भवः यज्ञदायो महानादो गिरिभस्माशुभाननः। सर्वात्मा सर्वदेवात्मा ब्रह्मर्वरक्षः किन्नरमानुषः। पृथ्वीकटिः सृष्टिलिङ्गः शैलोऽरुणः प्रजानुगः।
ಆಲ್ಮೋಸ್ಟ್ ಆಲ್ ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಾನು ಇನ್ಮೇಲೆ ಏನು ಮಾಡ್ತೀನಿ ಅಂದರೆ ಓದೋಕೆ ಕೂತ್ಕೋತೀನಿ. ಅಂದರೆ ಇಷ್ಟೊತ್ತಿಗಾಗಲೇ 5:10 ಆಗಿತ್ತು ಟೈಮಿಂಗು. ಅದಕ್ಕಾಗಿ ನಾನು ನಿನ್ನೆ ನಿಮಗೆ ಹೇಳಿದ್ದೆ ಜಿಯೋಗ್ರಫಿ ಓದ್ಕೊಳ್ತೀನಿ ಅಂತ. ನಾನು ಮಾರ್ನಿಂಗಲ್ಲಿ ಜಾಸ್ತಿ ಜಿಯೋಗ್ರಫಿನೇ ಓದ್ತೀನಿ, ಯಾಕಂದರೆ ನಮಗೆ ಅದೊಂಥರ ಟಫ್ ಅಂತ ಅನಿಸತ್ತೆ. ಅದಕ್ಕೋಸ್ಕರ ನಾನು ಮಾರ್ನಿಂಗ್ ಟೈಮಲ್ಲಿ ಜಾಸ್ತಿ ಜಿಯೋಗ್ರಫಿನೇ ಓದೋದು. ನಾನೀಗ ಫಸ್ಟು 8th standard ಜಿಯೋಗ್ರಫಿನ ಓದ್ತಾ ಇದ್ದೀನಿ. 8th standard geography ಮುಗಿದ ನಂತರ 9th, ಆಮೇಲೆ 10th, ಈ ಥರ. ಫಸ್ಟ್ನೇದಾಗಿ ಏನು ಮಾಡ್ತೀನಿ ಅಂದರೆ ಮೊದಲೆಲ್ಲ ಜಿಯೋಗ್ರಫಿನ ಓದಿ ಮುಗಿಸ್ಕೊಂಡು ಇಟ್ಕೊಂಬಿಡೋದು. ಆನಂತರ ಯಾರು ಪೊಲಿಟಿಕಲ್ಲು ಈ ಥರ ಹಿಸ್ಟ್ರಿ, ಪೊಲಿಟಿಕಲ್ ಎಲ್ಲ ಓದ್ಕೊಳ್ಳೋದು. ಸೊ ನಾನು ಹಾಗೆ ಇವಾಗ ಏನು ಜಿಯೋಗ್ರಫಿ ಓದ್ಕೊಂಡೆ. ಮಧ್ಯಾಹ್ನ ಆಮೇಲೆ ಈವ್ನಿಂಗ್ ಅದು ಎಲ್ಲ ಅದನ್ನೆಲ್ಲ ಲಾಗ್ ಮಾಡೋಕ್ಕಾಗಿಲ್ಲ. ಅವಾಗೆಲ್ಲ ಏನು ಮಾಡ್ತೀನಿ ಅಂದರೆ ಕನ್ನಡ ಸಬ್ಜೆಕ್ಟು, ಇಂಗ್ಲೀಷು, ಸೈಕಾಲಜಿ ಮತ್ತು ಬೇರೆ ಸಬ್ಜೆಕ್ಟ್ ಇರುತ್ತಲ್ಲ ನಮಗೆ TETಗೆ ಸಂಬಂಧಪಟ್ಟಂಗೆ ಅದನ್ನು ಸ್ಟಡಿ ಮಾಡ್ತೀನಿ. ಫುಲ್ಲು ನಾನು ಅದನ್ನು ಓದಿ ಮುಗಿಸೋದ್ರೊಳಗಾಗಿ 6 ಗಂಟೆ ಆಗಿತ್ತು ಟೈಮಿಂಗು. ಇಲ್ಲಿ ನೋಡಿರಿ ಕಾಣಿಸ್ತಾ ಇದೆ, 6 ಗಂಟೆ ಆಗಿತ್ತು. 6 ಗಂಟೆ ನಂತರ ನಾನೇನು ಮಾಡಿದೆ ಅಂತಂದರೆ, ಮೊದಲು ನಾನೇನು ಓದ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಂದು ಪೇಜಲ್ಲಿ ಬರೆದಿಟ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಈ ಥರ ಬರೆದಿಟ್ಕೊಳ್ಳೋದ್ರಿಂದ ನಿಮ್ಮ ಮೆಮೊರಿ ಪವರಲ್ಲಿ ಅದು ರೀಕಾಲ್ ಆಗುತ್ತೆ. ಅಂದರೆ ಒಂದು ಸತಿ ಓದಿ ಒಂದು ಸತಿ ಬರೆದು ತೆಗೆದುಬಿಟ್ರೆ ಅಂತಂದರೆ ಅದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ನಾನು ಇದೇ ಥರ ಓದ್ತೀನಿ. ಒಂದು 3 5 ಪೇಜಸ್ ಓದ್ಕೊಂಡು, 5 ಪೇಜಸ್ ಓದಿದ ನಂತರ 5 ಪೇಜಸಲ್ಲಿ ಏನೇನು ಇಂಪಾರ್ಟೆನ್ಸ್ ಇರುತ್ತಲ್ಲ ಅದನ್ನೆಲ್ಲ ಈ ಥರ ಒಂದು ಪೇಪರಲ್ಲಿ ನೋಟ್ ಮಾಡಿಟ್ಕೊಳ್ತೀನಿ. ಈ ಥರ ಪೇಪರ್ಸ್ ಯಾಕೆ ಯೂಸ್ ಮಾಡೋದಂತ, ಈ ಥರ ಪೇಪರ್ ನಮ್ಮ ಜೊತೇಲಿ ಇದ್ದರೆ ಊರಿಗೆ ಹೋಗುವಾಗ ತೊಗೊಂಡು ಹೋದರೆ ಬಸ್ಸಲ್ಲಿ ಓದ್ಕೊಳ್ಳೋಕೆ ಅನುಕೂಲ ಆಗುತ್ತೆ, ಯೂಸ್ ಆಗುತ್ತೆ ಅಂತ. ಅಂದರೆ ಓದಿದ್ದನ್ನು ಮತ್ತೆ ಒಂದು ಸಾರಿ ಓದಿದ್ರೆ ರೀಕಾಲ್, ಓದಿದ್ದೆಲ್ಲ ಮತ್ತೆ ಒಂದು ಸಾರಿ ಓದಿದರೆ ರಿಪೀಟ್ ಆಗುತ್ತೆ, ರೀಕಾಲ್ ಆಗುತ್ತೆ, ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ, ಅಥವಾ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರಿನ್ನ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇದೇ ಥರ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬಾಯ್.